ಹಾಯ್, ಇವತ್ತು ನಾನು ದುರ್ಗಾಷ್ಟಮಿಯ ಸ್ಪೆಷಲ್ ಹುಬ್ಬಳ್ಳಿಯಲ್ಲಿ ಮಿಸ್ ಮಾಡೋದೇ ಇಲ್ಲ, ಇದನ್ನು ಮಾಡೇ ಮಾಡ್ತಾರೆ ಈ ಹಬ್ಬಕ್ಕೆ. ತುಂಬಾ ಸ್ಪೆಷಲ್ ಆಗಿರುವ ಈ ರೆಸಿಪಿ ಬನ್ನಿ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಮೊದಲಿಗೆ ಇಲ್ಲಿ ಅರ್ಧ ಕೆ ಜಿಯಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಜೀರಿಗೆ, ಅರಿಶಿನ, ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಸ್ವಲ್ಪ ನೀರು ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಹಿಟ್ಟನ್ನ ನಾದ್ಕೋಬೇಕು. ಇಲ್ಲಿ ನಮ್ಮತ್ತೆ ಹಿಟ್ಟನ್ನ ನಾದ್ಕೊತಾ ಇದ್ದಾರೆ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ಇಲ್ಲಿ ಹಿಟ್ಟನ್ನ ನಾದ್ಕೊತಾ ಇದ್ದಾರೆ. ಇವಾಗ ಚೆನ್ನಾಗಿ ಹಿಟ್ಟು ಕಲ್ಸ್ಕೊಂಡು ಆಗಿದೆ. ತುಂಬ ಗಟ್ಟಿನೂ ಇಲ್ಲ, ಸ್ವಲ್ಪ ತೆಳುನೂ ಇಲ್ಲ, ಕರೆಕ್ಟಾಗಿ ಪರ್ಫೆಕ್ಟಾಗಿ ಹಿಟ್ಟನ್ನ ನಾದ್ಕೊಂಡಿದೆ. ಇದನ್ನು ಅರ್ಧ ಗಂಟೆ ರೆಸ್ಟ್ ಮಾಡಲಿಕ್ಕೆ ಬಿಡಬೇಕು. ಇವಾಗ ಒಂದು ಜಾರ್ಗೆ ಇಲ್ಲಿ ನಾನು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಕಾಲು ಕೆ ಜಿಗೆ ಸ್ವಲ್ಪ ಕಡಿಮೆ ಹಸಿಮೆಣ್ಸಿನ್ಕಾಯಿನ ಇಲ್ಲಿ ಹಾಕ್ಕೊತಾ ಇರೋದು. ಇವಾಗ ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಇಲ್ಲಿ ಹಾಕ್ಕೊತಾ ಇದ್ದೀನಿ. ಮತ್ತು ಕಾಲು ಟೇಬಲ್ ಸ್ಪೂನಷ್ಟು ಇಲ್ಲಿ ನಾನು ಜೀರಿಗೆ ಕೂಡ ಹಾಕ್ಕೊತಾ ಇದ್ದೀನಿ. ಕಾಲು ಟೇಬಲ್ ಸ್ಪೂನಷ್ಟು ಅರ್ಶಿನದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ತೊಳೆದಿರುವಂಥ ಕೊತ್ತಂಬರಿ ಸೊಪ್ಪನ್ನ ಇಲ್ಲಿ ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ನುಣ್ಣಗೆ ಇದನ್ನು ಪೇಸ್ಟ್ ಮಾಡ್ಕೋಬೇಕು. ಇವಾಗ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡಾಗಿದೆ. ತುಂಬಾ ತರಿ ತರಿಯಾಗಿ ಮಾಡ್ಕೊಳಕ್ಕೆ ಹೋಗಬೇಡಿ, ತುಂಬಾ ನುಣ್ಣಗೆ ಇದನ್ನು ಪೇಸ್ಟ್ ಮಾಡ್ಕೋಬೇಕು. ಇವಾಗ ಒಂದು ಬೌ ಬೌಲ್ಗೆ ಇಲ್ಲಿ ನಾನು ಹಾಕ್ಕೊಂಡಿದ್ದೀನಿ ಒಂದು ಪಾತ್ರೆಗೆ. ಇದಕ್ಕೆ ನಾವು ಇವಾಗ ಕಡಲೆ ಹಸಿಟ್ಟನ್ನ ಹಾಕ್ಕೊತಾ ಇದ್ದೀವಿ. ಕಡಲೆ ಹಸಿಟ್ಟು ಅದಕ್ಕೆ ಎಷ್ಟು ಹಿಡಿಯುತ್ತೋ ಅಷ್ಟು ನಾವಿಲ್ಲಿ ಕಡಲೆ ಹಸಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಹಾಕ್ಬಿಟ್ಟು ನಾವು ಇವಾಗ ಹಿಟ್ಟನ್ನ ನಾವು ಯಾವ ರೀತಿ ಮಸಿತೀವಲ್ವ ಅದೇ ರೀತಿ ನಾವಿಲ್ಲಿ ಮಾಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಗಟ್ಟಿಯಾಗಿ ಬರಬೇಕು. ಇದನ್ನು ತುಂಬ ತೆಳುವಾಗಿ ಬರಬಾರ್ದು, ಈ ರೀತಿ ಗಟ್ಟಿಯಾಗಿ ಬರಬೇಕು. ನೀರಿನ ಅಂಶ ಎಲ್ಲ ಇದಕ್ಕೆ ಅಬ್ಸರ್ವ್ ಮಾಡ್ಕೋಬೇಕು, ಅಷ್ಟು ಗಟ್ಟಿಯಾಗಿ ಬರಬೇಕು. ಇವಾಗ ನಾವು ಮೈದಾ ಹಸಿಟ್ಟನ್ನ ಕಲ್ಸ್ಕೊಂಡಿರ್ತೀವಲ್ವ, ಇವಾಗ ನಾವು ಹೋಳಿಗೆಗೆ ಯಾವ ರೀತಿ ಹೂರಣ ತುಂಬ್ತೀವೋ ಅದೇ ರೀತಿ ಇಲ್ಲಿ ನಾನು ಈ ಮಸಾಲೆನ ತುಂಬ್ಕೊತಾ ಇದ್ದೀನಿ ಮೈದಾ ಹಸಿಟ್ಟಿಗೆ. ಇವಾಗ ಚೆನ್ನಾಗಿ ಈ ರೀತಿ ಟಕ್ ಮಾಡ್ಕೊಂಡ್ಬಿಟ್ಟು ನೋಡಿ, ಈ ರೀತಿ ಚಿಕ್ಕ ಉಂಡೆಗಳನ್ನ ನಾವು ಮಾಡ್ಕೋಬೇಕು, ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡ್ಕೋಬೇಕು. ಈ ಈ ಹಬ್ಬಕ್ಕೆ ಹುಬ್ಬಳ್ಳಿ ಮಂದಿ ಎಲ್ಲ ಈ ರೀತಿನೇ ಸ್ಪೆಷಲ್ಲಾಗಿ ಮಾಡ್ತಾರೆ. ಇವಾಗ ಇದನ್ನು ಪೂರಿ ಥರ ನಾವಿಲ್ಲಿ ಲಟ್ಟಿಸ್ಕೊಳ್ಳೋಣ. ತುಂಬ ತೆಳುವಾಗಿ ಇಲ್ಲಿ ಲಟ್ಟಿಸ್ಕೋಬಾರ್ದು, ನೋಡ್ತಾ ಇರ್ಬೋದು. ಇಷ್ಟು ಪೂರಿ ಸೈಜ್ಗೆ ಆದರೆ ಸಾಕು. ಇವಾಗ ಲಟ್ಟಿಸ್ಕೊಂಡಾದ್ಮೇಲೆ ನಾನಿಲ್ಲಿ ಒಂದು ಪೇಪರ್ ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಫ್ಯಾನ್ ಹಾಕಿಬಿಟ್ಟು ಇದನ್ನು ಸ್ವಲ್ಪ ಗಾಳಿ ಆಡಲಿಕ್ಕೆ ಇದನ್ನು ಬಿಡಬೇಕು. ಏನಕ್ಕಂದರೆ ಈ ರೀತಿ ಮಾಡೋದ್ರಿಂದ ಪೂರಿ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ನೀವು ಹಾಗೆ ಲಟ್ಟಿಸ್ಬಿಟ್ಟು ಹಾಕ್ಬಿಟ್ರೆ ಪೂರಿ ಉಬ್ಕೊಂಡು ಬಂದುಬಿಡುತ್ತೆ. ಅದಕ್ಕೆ ಸೊ ಸ್ವಲ್ಪ ಈ ಥರ ಒಣಗಲಿಕ್ಕೆ ಬಿಡಬೇಕು. ಇವಾಗ ಎಣ್ಣೆ ಕಾದಿದೆ, ಪೂರಿನ ಹಾಕ್ಕೊಂಡಿದ್ದೀನಿ. ಹಾಕ್ಬಿಟ್ಟು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವಾಗ ಇದನ್ನು ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಕ್ರಿಸ್ಪಿಯಾಗಿ ಕ್ರಂಚಿಯಾಗಿ ಈ ರೀತಿ ಪೂರಿ ರೆಡಿಯಾಗಿದೆ. ಇದನ್ನು ದುರ್ಗಾಷ್ಟಮಿ ದಿನ ನಾವು ಈ ರೀತಿ ನಾವು ಮಾಡೇ ಮಾಡ್ತೀವಿ. ತುಂಬಾ ಸ್ಪೆಷಲ್ಲಾಗಿರುತ್ತೆ ಇದು. ಇದನ್ನು ನಾವು ಸಾಜಿ ಮಂದಿಯ ಎಡ್ಮೆ ಅಂತಾರೆ.
ನೋಡಿ, ಇನ್ನೊಂದು ಪುರಿ ಕೂಡ ಎಣ್ಣೆಯಲ್ಲಿ ನಾನು ಹಾಕಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ತುಂಬ ದಪ್ಪಾಗಿ ಲಟ್ಟಿಸ್ಕೊಂಡ್ಬಿಟ್ರೆ ನಿಮಗೆ ಪೂರಿ ಥರ ಉಬ್ಕೊಂಬಂದ್ಬಿಡುತ್ತೆ. ಆ ಥರ ಉಬ್ಕೊಂಬಂದ್ಬಿಟ್ರೆ ನಿಮಗೆ ಪೂರಿ ಯಾವುದು ಕೂಡ ಕ್ರಿಸ್ಪಿಯಾಗಿ ಬರಲ್ಲ. ಈ ರೀತಿ ಇವಾಗ ರೆಡಿ ಮಾಡಿ ಈ ಎಲ್ಲ ಪೂರಿಗಳು ತುಂಬಾ ಕ್ರಿಸ್ಪಿಯಾಗಿ ಗರಿ ಗರಿಯಾಗಿ ಬಂದಿದೆ. ಇಲ್ಲಿ ಒಂದು ಪೇಪರ್ ಹಾಕ್ಬಿಟ್ಟು ಎಲ್ಲ ಪೂರಿನೂ ನಾನಿಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಅರ್ಧ ಕೆ ಜಿಗೆ ಅರವತ್ತಲ್ವ ಎಪ್ಪತ್ತು ಈ ರೀತಿ ಪೂರಿ ಆಗಿರುತ್ತೆ. ನೀವು ಮನೇಲಿ ಟ್ರೈ ಮಾಡಿ ನೋಡಿ ಈ ರೀತಿ ಸಾಜಿ ಮಂದಿಯ ಸ್ಪೆಷಲ್ ಎಡ್ಮಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ.